Hi all, welcome back to my YouTube channel. ಇವತ್ತು ನಿಮ್ಮೆಲ್ರಿಗೂ ನಮ್ಮೂರಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ, ನಮ್ಮೂರಲ್ಲಿರುವಂಥ ತುಂಬ ಬ್ಯೂಟಿಫುಲ್ ಪ್ಲೇಸಸ್ಗೆ ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತೀನಿ ನಾನಿವತ್ತು. ಹಾಗೆ ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ.
ಫ್ರೆಂಡ್ಸ್, ಇವಾಗ మేము ದೇವಸ್ಥಾನಕ್ಕೆ ಬಂದಿದ್ದೀವಿ ಫ್ರೆಂಡ್ಸ್. ನೋಡ್ಕೋರಿ, ನೋಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಅವರು ಮುಕ್ಕುಕೊಂಟಂದ್ರು. ನನಗೆ ಕನ್ನಡ ಬರಲ್ಲ ಫ್ರೆಂಡ್ಸ್, ಅಡ್ಜಸ್ಟ್ ಮಾಡ್ಕೋರಿ. Just my one and only ಪುಟ್ಟ ಬ್ರದರ್ ಫ್ರೆಂಡ್ಸ್.
ಇದು ನಮ್ಮೂರಲ್ಲಿರುವಂಥ ಮುತ್ತರಾಯ ಸ್ವಾಮಿ ದೇವಸ್ಥಾನ. ನಾವು ಹೋಗಿದ್ದ ದಿನ ವಾರ ಆಗಿರೋದ್ರಿಂದ ವಿಶೇಷವಾಗಿ ಅಲಂಕಾರ ಮಾಡಿ ಪೂಜೆ ನಡೀತಾ ಇತ್ತು. ಸೊ ಅದನ್ನು ಮುಗಿಸ್ಕೊಂಡು ನೆಕ್ಸ್ಟು ನಾವು ಹೋಗಬೇಕು ಅಂದ್ಕೊಂಡಿರೋ ಪ್ಲೇಸ್ಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ.
ఏమిచ్చింది?
ಈ ವಿಡಿಯೋದಲ್ಲಿ ನಾನು ಸ್ವಲ್ಪ ಮಟ್ಟಿಗೆ ತೆಲುಗುನಲ್ಲಿ ಮಾತಾಡಿರ್ತೀನಿ, ಯಾಕಂದರೆ ನನ್ನ ಜೊತೆ ಬಂದಿರೋರಿಗೆ ಅಷ್ಟೊಂದು ಒಳ್ಳೆ ಕನ್ನಡ ಅರ್ಥ ಆಗೋದಿಲ್ಲ.
ಅಡಿಗೆ చూస్తాను ఆటోమేటిక్.
ಹಾಗಾಗಿ ಅವ್ರಿಗೋಸ್ಕರ ಇಲ್ಲಿ ತೆಲುಗುನ ಯೂಸ್ ಮಾಡಿರ್ತೀನಿ, ದಯವಿಟ್ಟು ತಪ್ಪು ತಿಳ್ಕೊಬೇಡಿ.
ಹೇಳೆ, ಕನ್ನಡ ಮಾತಾಡೆ.
ಹಾಯ್ ಫ್ರೆಂಡ್ಸ್, ನಾನು ಹೋಗ್ತೀನಿ, ಯಾವಾಗ ಹೋಗ್ತೀನೋ ನನಗೆ ಗೊತ್ತಿಲ್ವ.
ಅದು ಕನ್ನಡ ಅಲ್ಲ.
ಇದೇನೋ ಇದರಿಂದ ಬಹಳ ದೊಡ್ಡದಿದೆ.
ಓಕೆ, ಡೈರೆಕ್ಟಾಗಿ ಟಾಪಿಕ್ ಬರೋಣ. ಸೊ ನಾವಿವತ್ತು ಹೋಗ್ತಾ ಇರೋದು ನಮ್ಮೂರಲ್ಲೇ ತುಂಬ ಹಳೆಯ ದೇವಸ್ಥಾನ. ನಿಮಗೆಲ್ರಿಗೂ ಕೇಳಿರ್ಬೋದು, ನಮ್ಮೂರವರಾದರೆ ತುಂಬ ಬೇಗ ಗೊತ್ತಾಗುತ್ತೆ. ಅದು ತೊರೆಮಲ್ಲಪ್ಪ ಅಂತ ಹೇಳಿ ನಮ್ಮೂರಲ್ಲಿ ಒಂದು ದೇವಸ್ಥಾನ ಇದೆ. ಅಲ್ಲಿಗೆ ನಾವು ಇವರನ್ನು ಕರ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಇಲ್ಲಿ ನಾವು ಈ ದಾರಿಗೆ ಹೋಗ್ಬೇಕಂದ್ರೆ ಇದೇ ರೀತಿ ಮಣ್ಣು ರೋಡ್ ಇರುತ್ತೆ, ಅದನ್ನೇ ದಾಟ್ಕೊಂಡು ಹೋಗಬೇಕು. ಮಾವಿನ ತೋಟದಲ್ಲಿ ಸುತ್ತ ಹಸಿರು, ಅಲ್ಲಿ ಆ ಪಕ್ಷಿಗಳ ಕಲರವ, ಹಾಗೆ ತಂಪಾದ ಗಾಳಿಯಲ್ಲಿ ಎಷ್ಟು ಚೆನ್ನಾಗಿತ್ತು ಅಂದರೆ ಹೋಗೋಕ್ಕೆ. ಅವರಂತೂ ತುಂಬಾ ಇಷ್ಟಪಟ್ಟರು ನಮ್ಮ ಮಕ್ಕಳು. ಸೊ ಇದನ್ನು ನೋಡ್ಬೋದು ನೀವು. ಆವಾಗ ವಸಂತಕಾಲ ಆಗಿರೋದ್ರಿಂದ ಎಲ್ಲ ಮರಗಳು ತುಂಬ ಚೆನ್ನಾಗಿ ಹೂಗಳನ್ನು ಬಿಟ್ಟಿದೆ. ಕಾಯಾಗುವಂಥ ಸಮಯ. ಕೆಲವೊಂದು ಮರಗಳಲ್ಲಿ ಸಣ್ಣ ಸಣ್ಣ ಮಾವಿನ ಪೀಚ್ ಕೂಡ ಆಗಿತ್ತು ಆಗಲೇ. ಸೊ ನಾವು ಆಲ್ಮೋಸ್ಟ್ ಬಂದ್ವಿ ನೋಡಿ. ಇನ್ನೊಂದು ಎರಡು ಹೆಜ್ಜೆ ಅಂತಾರಲ್ಲ ಹಾಗೆ, ಜಸ್ಟು ಅದನ್ನು ಕ್ರಾಸ್ ಆದರೆ ಸಾಕು ನಮಗೆ, ನಾವೆಲ್ಲಿಗೆ ಬರಬೇಕು ಅಂದ್ಕೊಂಡಿದ್ವಿ ಆ ಪ್ಲೇಸಿಗೆ ಬಂದುಬಿಟ್ವಿ ನೋಡಿ. ಅಲ್ಲಿ ಕಾಣಿಸ್ತಿದೆಯಲ್ಲ ಬೆಟ್ಟ, ಆ ಬೆಟ್ಟದ ಕಡೆಗೆ ನಾವು ಹೋಗೋದು.
ಏ ಪರವಾಗಿಲ್ಲ, ಅವೇ ನೀರು. ನೋಡಿ ಫ್ರೆಂಡ್ಸ್, ನಾವು ಬಂದಿದ್ದೀವಿ.
చిన్ని వస్తావా? వాట్ అక్కడ దిగొచ్చు, ఈత కొట్టొచ్చు. ఉన్నాయి, రేపు వద్దాంలే, మార్నింగ్ ఆడుకుందు.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ.
ನೋಡಿ, ನಮ್ಮ ಮಕ್ಳಿಗೆ ಈಜುಡಿಬೇಕಂತ ಆಸೆ, ಟೈಮ್ ಕರೆಕ್ಟಾಗಿಲ್ಲ ಅಂತ ಹೇಳಿ ಅಲೋ ಮಾಡಲ್ಲ ನಾವು. ಚಿಕ್ಕ ಮಕ್ಕಳು ಅದಕ್ಕೆ
భయ
ಕ್ಲೀನ್ ಆಗಬೇಕು ಎಲ್ಲ ಬದಿ ಇರ್ತದೆ ಅನ್ಕೊಂಡೆ.
ಅಲ್ವಾ? ಚಪ್ಪಲಿ ಬಿಡು.
మమ్మీ బా చెప్పులు ఇడ్చు.
ನಾನು ಬರಲ್ಲ, ನೀವು ಹೋಗಿ ಬನ್ನಿ.
బాగున్నాయా చేపలు?
చేపలు
ఉన్నాయి.
చేపలు
ಮೀನು ಮೀನು
ఫిష్.
ಹಾಗೂ ಡಿಸ್ಟರ್ಬ್ చేయకు.
చూడు ఫ్రెండ్స్, నా కాళ్ళ కాడికి రండి.
ఇక్కడికి వస్తాయి, కాళ్ళ దగ్గరకు వస్తాయి.
ಮಸಾಜ್ ಮಾಡ್ತಾರೆ, ಹಂಗೆ ಸೈಲೆಂಟಾಗಿ ನಿಂತ್ಕೊಳ್ಳಿ.
ನೋಡ್ಕೊಳ್ಳಿ, ಫ್ರೀ ಫಿಶ್ ಮಸಾಜ್ ಆಗುತ್ತೆ ಇಲ್ಲಿ ನಮಗೆ.
అందరూ డబ్బులు పెట్టి మసాజ్ చేసుకుంటే మేము ఫ్రీగా చేసుకుంటాం.
ಕಾಣಿಸ್ತಿದ್ಯಾ ಮೀನುಗಳು ನಿಮಗೆ? ಮೀನಿನ ಮರಿಗಳು ಬರ್ತವೆ ಕಾಲ ಹತ್ರ ಎಲ್ಲ. ಫುಲ್ಲು ಒಂದು ಒಳ್ಳೆ ಮಸಾಜ್ ಮಾಡ್ತವೆ.
ಅಲ್ಲಿ ಸ್ವಲ್ಪ ಹಾಳಾಯ್ತು, ಅಲ್ಲಿ ಜಾಸ್ತಿ ಆಯ್ತು.
అక్క అటు నుంచి ఒక పాప
ಸೊ ನಮ್ಮ ಮಕ್ಕಳು ಎದ್ದು ಬಿದ್ದು ಒಂಚೂರು ಆಟ ಆಡಿದ್ರು ಡಿಸಪಾಯಿಂಟ್ ಮಾಡಬಾರ್ದು ಅಂತ ನೀರೊಳಗೆ ಬಿಟ್ಟು ಕರ್ಕೋತಾ ಇದ್ದೀವಿ. ಸರಿ ಬನ್ನಿ, ಅಲ್ಲೊಂದು ಪುಟಾಣಿ ದೇವಸ್ಥಾನ ಇದೆ, ತೋರಿಸ್ತೀನಿ ನಿಮಗೆ. ಎಲ್ಲೆಲ್ಲಲ್ಲಿ ಯಾವ ಹಳ್ಳಿ ಚಿನ್ನಿ? ಎಲ್ಲೆಲ್ಲಲ್ಲಿ ಅಂದೆ? ಎರ್ರಹಳ್ಳಿ ಅಲ್ಲಿ, ಎರೆಹಳ್ಳಿ.
ಇಲ್ಲಿಂದ ಕಿತ್ಕೊಂಡು ಹೋಗೋದು ಮನೆ ಮುಖ್ಯ ಇವೆಲ್ಲ.
ಏ ಫ್ಲವರ್ಸ್ ಆ ಕಡೆ ಆ ಕಡೆ ಟೆಂಪಲ್ ఉందిరా.
అన్న నువ్వు ఆ పొద్దు ఈడికైనా తీసుకొచ్చినది.
ಅದೇ ಆ ವಿಡಿಯೋ
లేదు, ಇದು ಬೇರೆ. It's coming soon.
ಎಲ್ಲಿ ಕರ್.